ನಾಯಕನಹಟ್ಟಿ ಸಮೀಪದ ಮಲ್ಲೂರಹಳ್ಳಿ ಗ್ರಾಮದ ಯುವಕ ರಮೇಶ್ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಎಳ್ನೀರು ಮಾರಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಹೋಬಳಿಗಳಲ್ಲಿ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ನಡೆದರೆ ರಮೇಶ್ ಹುಡುಗರನ್ನ ಕರೆಕಳಿಸುತ್ತಾರೆ. ಅತಿ ಹೆಚ್ಚು ಅಂಬೇಡ್ಕರ್ ಬಗ್ಗೆ ಕಾಳಜಿ ವಹಿಸುತ್ತಾರೆ. ವಿದ್ಯಾಭ್ಯಾಸ ಮಾಡಿರುವುದು ಕಡಿಮೆ. ಜೀವನದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಈತನ ನುಡಿಗಳನ್ನ ಕೇಳಬೇಕು. ಅಂಬೇಡ್ಕರ್ ಬಗ್ಗೆ ಡೈಲಾಗ್ ಸಹ ಹೊಡೆಯುತ್ತಾನೆ. ಅಂಬೇಡ್ಕರ್ ಅವರು ಸಾಕಷ್ಟು ನೋವುಗಳನ್ನ ಅನುಭವಿಸಿ ವಿದ್ಯಾಭ್ಯಾಸ ಮಾಡಿ ಇಡೀ ಪ್ರಪಂಚಕ್ಕೆ ಮೆಚ್ಚುವಂತಹ ಸಂವಿಧಾನವನ್ನ ಬರೆದಿದ್ದಾರೆ ಮತ್ತು ಮಕ್ಕಳ ಶಿಕ್ಷಣ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕು ಎಂದು N K S T V four channel ಮೀಡಿಯಾದೊಂದಿಗೆ ಮಾತನಾಡಿದರು. Harish, N K S T V four news, Nayakanahatti.
ಅವರ ಪುತ್ರನಾಗಿ ಮೆರೆಯುವಂಥ doctor Baba Saheb B R Ambedkar ಬಗ್ಗೆ ಡೈಲಾಗನ್ನು ಸೃಷ್ಟಿ ಮಾಡಿದ ಒಬ್ಬ ಸೃಷ್ಟಿಕರ್ತ ನಾನು ರುದ್ರಪ್ಪ. ಆಗ ಅವರ ಪುತ್ರನಾಗಿ ಜನಿಸಿದಂಥ ಮಲ್ಲೂರಹಳ್ಳಿ ಗ್ರಾಮದ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ನಾಯಕನಹಟ್ಟಿ ಹೋಬಳಿಯಲ್ಲಿ ಜನಿಸಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಡೈಲಾಗನ್ನು ಸೃಷ್ಟಿಸಿದ ಒಬ್ಬ ಸೃಷ್ಟಿಕರ್ತ ನಾನು. ಕೇಳಿರಿ, ಆನಂದಿಸಿ. ಹಿಂದೂಸ್ಥಾನದ ಮಗ, ಹಿಂದೂ ವಿರೋಧಿಗಳಿಗೆ ಮೃಗ, ಬಡವರಿಗೆ ಬಲಿಷ್ಠ, ಭಕ್ಷಕರಿಗೆ ಬ್ರಹ್ಮ, ಕಿಂಕರಿಗೆ ಕೀಚಕ, ದೇಶಕ್ಕೆ ದಳಪತಿ, ಮುಂಬೈಗೆ ಅಧಿಪತಿ, ಜಯಕ್ಕೆ ಜಗದೇಕ ವೀರ ಡಾಕ್ಟರ್ ಜೈ ಭೀಮ್. ಶಿಕ್ಷಣ ಎಂಬ ಮಹಾಸಾಮ್ರಾಜ್ಯವನ್ನೇ ಸೃಷ್ಟಿಸಿದ ಮಹಾವೀರ ಅಂಬೇಡ್ಕರ್. ಕಾನೂನು ಎಂಬ ಕದರನ್ನೇ ಹುಟ್ಟಾಕಿದಂಥ ಮಹಾವೀರ ಆ ಡಾಕ್ಟರ್ ಜೈ ಭೀಮ್. ಜೈ ಭೀಮ್ ಅಂತ ಹೆಸರು ಕೇಳಿದರೆ ಸಾಕು, ಜಯದಲ್ಲಿ ಜಯಂಕರವಿದೆ, ದೇಶದಲ್ಲಿ ಅವರ ಹೆಸರಿದೆ. ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶಿಕ್ಷಣನ ಹೇಗೆ ಪಡ್ಕೊಂಡ್ರಂದ್ರೆ, ಸಾಕಷ್ಟು ನೋವುಗಳನ್ನು ಪಟ್ಟುಕೊಂಡು, ಪಡಲಾರದ ಕಷ್ಟಗಳನ್ನೇ ಪಟ್ಟುಕೊಂಡು ಅನುಭವಿಸಿ, ದೇಶಕ್ಕೆ ಸಂವಿಧಾನವನ್ನೇ ರಚಿಸಿ ನಮ್ಮ ಆತ್ಮಕ್ಕೆ ಶಾಂತಿಯನ್ನೇ ನೀಡಿ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನೇ ಸಿಗಲಿ, ಅವರ ಹೆಸರು ಶಾಶ್ವತವಾಗಿ ಇರಲಿ ಎಂಬುದೇ ಈ ದಲಿತರ ಅಭಿಮಾನಿಗಳ ಗುರಿ.